ನೀವು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಬಗ್ಗೆ ಕೇಳಿರ್ಬೋದು, ಇನ್ನು ಕೆಲವೊಬ್ರು ನೋಡಿರ್ಬೋದು. ಅಲ್ಲಿರುವಂಥ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದವರು ಇಲ್ಲಿರೋ ಅಂಥ ಅಂದರೆ ಸುಂದರೇಶ್ವರ ದೇವಸ್ಥಾನದ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅವರು ಬೇರೆ ಯಾರು ಅಲ್ಲ, ಒಂದು ಜಾತಿ, ಒಂದು ಧರ್ಮ, ಒಂದು ದೇವರು ಮಾನವನಿಗೆ ಎಂಬ ಸಂದೇಶ ಸಾರಿದ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಾನು 3 ದಿನ ಕಣ್ಣೂರು ಪ್ರವಾಸದಲ್ಲಿದ್ದೆ. ಹಾಗಾಗಿ ಅಲ್ಲಿರೋಂಥ ಒಳ್ಳೊಳ್ಳೆ ದೇವಸ್ಥಾನಗಳನ್ನು ಮತ್ತು ಮುಖ್ಯವಾದಂಥ ಸ್ಥಳಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿದ್ದೆ. ಅಂಥ ಒಂದು ಸ್ಥಳದಲ್ಲಿ ಇವತ್ತು ನಾನು ಕಣ್ಣೂರಿನ ಹೃದಯ ಭಾಗದಲ್ಲಿರುವಂಥ ಒಂದು ಸುಂದರವಾದ ಅತ್ಯದ್ಭುತವಾದಂಥ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ತಲಪ ಎಂಬ ಸ್ಥಳದಲ್ಲಿದೆ. ಈ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ. ನಾನಿವತ್ತು ಬಂದಿರೋದು ಕಣ್ಣೂರಿನಲ್ಲೇ ಅತಿ ಪ್ರಸಿದ್ಧಿಯನ್ನು ಪಡೆದಿರುವಂಥ ಸುಂದರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಿಮ್ಮ ಎದುರುಗಡೆ ಕಾಣಿಸ್ತಿದೆಯಲ್ಲ, ಇದೇ ಸುಂದರೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಆವರಣ ಎಲ್ಲ ಮರಳಿನಿಂದ ಕೂಡಿದೆ ನೋಡಿ. ಇಲ್ಲಿ ನೀವೆಲ್ಲ ನಡ್ಕೊಂಡು ಹೋದ್ರೆ ಮರಳಿನ ಮೇಲೆ ನಡ್ಕೊಂಡು ಹೋಗ್ಬೇಕು. ಈ ದೇವಸ್ಥಾನ ಕಣ್ಣೂರಿನ ಬಸ್ ನಿಲ್ದಾಣದಿಂದ ಸುಮಾರು 2 ಕಿಲೋಮೀಟರ್ ಇದೆ. ನೀವು ಬರಬೇಕಾದ್ರೆ ಆಟೋಕ್ಕೆ ಬರ್ಬೇಕು ಈ ದೇವಸ್ಥಾನಕ್ಕೆ. ನಾನೀಗ ದೇವಸ್ಥಾನದ ಒಳಾಂಗಣಕ್ಕೆ ಹೋಗ್ತೀನಿ. ನೋಡಿ, ಹೊರಗಿಂತ ಈ ತರ ಕಾಣಿಸುತ್ತೆ ಇದು. ಈ ದೇವಸ್ಥಾನ ಶಾಂತಿ ಹಾಗೂ ಧಾರ್ಮಿಕ ಪರಂಪರೆಗೆ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಹಾಗೆಯೇ ಈ ದೇವಸ್ಥಾನವನ್ನ ಕೇರಳ ಶಿಲ್ಪ ಶೈಲಿಯಲ್ಲಿ ಕಟ್ಟಿಸಲಾಗಿದೆ. ಈ ದೇವಸ್ಥಾನವನ್ನ ನಾವು ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಎಡಭಾಗದಲ್ಲಿ ಹೋದ್ರೆ ಈ ತರ ಇದೆ ಇಲ್ಲಿ. ಇದು ದೇವರಿಗೆ ಹರಕೆ ಮತ್ತು ಸೇವೆಗಳನ್ನ ಸಲ್ಲಿಸುವವರು ರಸೀದಿ ಕೊಡೋ ಸ್ಥಳ ಇದು. ಇಲ್ಲಿ ಹೆಣ್ಮಕ್ಳು ನಿಂತ್ಕೊಂಡಿದ್ದಾರೆ ನೋಡಿ, ಅವರು ರಸೀದಿ ತಗೊಂತಿದ್ದಾರೆ. ನೀವು ಇಲ್ಲಿ ರಸೀದಿಯನ್ನ ತಗೊಂಡು ಈ ಕಡೆ ಮುಂದೆ ಸ್ವಲ್ಪ ಮುಂದೆ ಬಂದ್ರೆ ದೇವಸ್ಥಾನದ ಮುಖ್ಯ ಭಾಗಕ್ಕೆ ಬರ್ತೀರ ನೀವು. ಅಂದ್ರೆ ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ಬಾಗಿಲು ಬರುತ್ತಲ್ಲ, ಅಲ್ಲಿ ಬಂದು ನಿಂತ್ಕೊಂತೀವಿ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಅದೇ ಸುಂದರೇಶ್ವರ ದೇವರು. ಅಲ್ಲಿ ದೀಪದ ರೂಪದಲ್ಲಿ ಅಲಂಕಾರದಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಸುಂದರೇಶ್ವರ. ಒಳಗೆ ಅಲವಿದೆ ಇಲ್ಲ ಗೊತ್ತಿಲ್ಲ ನನಗೆ, ವಿಡಿಯೋ ಮಾಡೋಕ್ಕೆ ಇದ್ರೆ ಮಾಡಿ ಹೇಳ್ತೀನಿ, ನಿಮಗೆ ಮಾಹಿತಿ ಕೊಡ್ತೀನಿ. ನಾನೀಗ ದೇವಸ್ಥಾನದ ಒಳಗೆ ಹೋಗ್ತೀನಿ, ಹೋಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಗರ್ಭಗುಡಿಯಲ್ಲಿರುವಂಥ ದೇವರ ದರ್ಶನ ಮಾಡಿ ದೇವಸ್ಥಾನದ ಪಕ್ಕ ಕುತ್ಕೊಂಡಿದ್ದೀನಿ ನಾನೀಗ. ಅಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಒಳಗಿರೋ ಗರ್ಭಗುಡಿಯಲ್ಲಿರೋ ದೇವಸ್ಥಾನ ವಿಡಿಯೋ ಮಾಡೋಕೆ ಅಲವಿಲ್ಲ, ಹಾಗಾಗಿ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಕುಂತೆ ನಿಮಗೆ ಮಾಹಿತಿ ಕೊಡ್ತಿದ್ದೀನಿ.
ಈ ದೇವಸ್ಥಾನದ ಬಗ್ಗೆ ಒಂದು ಅತ್ಯದ್ಭುತವಾದ ಒಂದು ಮಾಹಿತಿಯನ್ನು ನಿಮಗೆ ಹೇಳಲೇಬೇಕು. ನೀವು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಬಗ್ಗೆ ಕೇಳಿರ್ಬೋದು, ಇನ್ನು ಕೆಲವೊಬ್ರು ನೋಡಿರ್ಬೋದು. ಅಲ್ಲಿರುವಂಥ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದವರು ಇಲ್ಲಿರುವಂಥ ಅಂದ್ರೆ ಸುಂದರೇಶ್ವರ ದೇವಸ್ಥಾನದ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅವರು ಬೇರೆ ಯಾರು ಅಲ್ಲ, ಒಂದು ಜಾತಿ, ಒಂದು ಧರ್ಮ, ಒಂದು ದೇವರು ಮಾನವನಿಗೆ ಎಂಬ ಸಂದೇಶ ಸಾರಿದ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳು. 1916ರಲ್ಲಿ ಏಪ್ರಿಲ್ 11ನೇ ತಾರೀಕಂದು ಈ ದೇವಸ್ಥಾನವನ್ನ ಮುಖ್ಯ ದೇವರಾದಂಥ ಶಿವನನ್ನ ಸುಂದರೇಶ್ವರನ ರೂಪದಲ್ಲಿ ಶ್ರೀ ನಾರಾಯಣ ಗುರುಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ಶ್ರೀ ನಾರಾಯಣ ಗುರುಗಳ ಮಾರ್ಗದರ್ಶನದಲ್ಲಿ ಹಾಗೆಯೇ ಸ್ಥಳೀಯ ತೀಯ ಸಮುದಾಯದ ನಾಯಕರ ಮತ್ತು ಭಕ್ತರ ಪ್ರಯತ್ನದಿಂದ ಈ ದೇವಸ್ಥಾನ ನಿರ್ಮಾಣ ಆಯಿತು. ನೀವು ಈಗ ನೋಡ್ತಿದ್ದೀರಲ್ಲ, ಇದು ದೇವಸ್ಥಾನದ ಹೊರಾಂಗಣ. ಹಾಗೆ ಇಲ್ಲೊಂದು ಬಾಗಿಲ ಇದೆಯಲ್ಲ, ಈ ಬಾಗಿಲ ಮೂಲಕನೇ ದೇವಸ್ಥಾನ ದರ್ಶನಕ್ಕೆ ಹೋದವರು ಹೊರಗೆ ಬರಬೇಕು. ನೀವು ಇಲ್ಲಿರುವಂತ ಸುಂದರೇಶ್ವರ ದೇವರ ದರ್ಶನ ಮಾಡಬೇಕು ಅಂದ್ರೆ ಬೆಳಗ್ಗೆ 5 ಗಂಟೆಯಿಂದ 12 ಗಂಟೆವರೆಗೂ ಅವಕಾಶ ಇರುತ್ತೆ. ಹಾಗೆಯೇ ಸಂಜೆ 5 ಗಂಟೆಯಿಂದ 8:30ವರೆಗೂ ನಿಮಗೆ ದೇವರ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ನೀವು ಕೇರಳ ರಾಜ್ಯದ ಯಾವುದೇ ಭಾಗದಲ್ಲಿ ಹೋಗಿ ನಿಮಗೆ ಇಲ್ಲಿರುವಂಥ ದೇವಸ್ಥಾನಗಳು ಇದೇ ವಾಸ್ತುಶೈಲಿಯನ್ನು ಹೊಂದಿವೆ. ಅಲ್ಪ ಸ್ವಲ್ಪ ವಿಭಿನ್ನವಾಗಿದೆ ಅನ್ನೋದು ಬಿಟ್ರೆ ಇನ್ನುಳಿದಿದ್ದೆಲ್ಲ ಸೇಮ್ ಒಂದೇ ಥರ ಚೌಕಾಕಾರದಲ್ಲಿ ಇಲ್ಲಿರೋಂಥ ದೇವಸ್ಥಾನಗಳಿವೆ. ಹಾಗೆ ನಮ್ಮ ಕರ್ನಾಟಕದಲ್ಲಿರೋ ದೇವಸ್ಥಾನಗಳಿಗೆ ಇಲ್ಲಿರುವಂಥ ದೇವಸ್ಥಾನಗಳಿಗೆ ವಾಸ್ತುಶೈಲಿ ವಿಭಿನ್ನವಾಗಿದೆ. ಕೇರಳದಲ್ಲಿ ಒಂದು ಸಂಪ್ರದಾಯ ಇದೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಲವೊಂದು ಪದ್ಧತಿಗಳಿದಾವು, ಅವುಗಳನ್ನು ನಾವು ಅನುಸರಿಸಲೇಬೇಕು. ಇಲ್ಲಿರುವಂಥ ದೇವರ ದರ್ಶನಕ್ಕೆ ಬರಬೇಕು ಅಂದರೆ ಗಂಡ್ಮಕ್ಳಾದ್ರೆ ಪಂಚೆಯನ್ನು ಉಟ್ಕೊಂಡ್ಬರ್ಬೇಕು. ಅದೇ ಒಳಾಂಗಣಕ್ಕೆ ಬಂದರೆ ಶರ್ಟು ಹಾಗೂ ಬನಿಯನ್ನ ತೆಗೆಸ್ತಾರೆ. ಹಾಗೆ ಹೆಣ್ಮಕ್ಳಾದ್ರೆ ಚೂಡಿ ಮತ್ತೆ ಸೀರೆಯನ್ನ ಉಟ್ಕೊಂಡ್ಬರ್ಬೇಕು. ನಾನು ಸುಂದರೇಶ್ವರ ದೇವಸ್ಥಾನವನ್ನ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದ ಮುಂಭಾಗ ಬಂದೆ. ಅಲ್ಲಿ ನಮ್ಮ ಬಲಭಾಗದಲ್ಲಿ ತೀರ್ಥ ಹಾಗೆ ಪ್ರಸಾದಗಳನ್ನು ಕೊಡ್ತಾರೆ. ಅದನ್ನ ನಾನು ಸ್ವೀಕರಿಸಿ ಈಗ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ದೀಪದ ಕಂಬದ ಎದುರಿಗಿದ್ದೀನಿ. ಹಾಗೆ ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ, ಅದು ಕೇರಳದ ಸಾಂಪ್ರದಾಯಿಕ ಶೈಲಿಯ ವಾಸ್ತುಶಿಲ್ಪ ಅದು. ನೀವು ಸುಂದರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಇಲ್ಲೊಂದು ಪ್ರತಿಮೆ ಕಾಣಿಸುತ್ತೆ. ಇದು ಬೇರೆ ಯಾರ ಪ್ರತಿಮೆನೂ ಅಲ್ಲ, ಶ್ರೀ ನಾರಾಯಣ ಗುರುಗಳ ಪ್ರತಿಮೆ.
ಅಲ್ಲಿಯ ಸ್ಥಳೀಯರು ನಾರಾಯಣ ಗುರುಗಳ ಪ್ರತಿಮೆಯನ್ನ ಸ್ಥಾಪಿಸಿ ಪೂಜಿಸ್ತಿದ್ದಾರೆ. ನೀವು ಕುದ್ರಳ್ಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ ಹೋದ್ರೂ ಅಲ್ಲಿ ನಾರಾಯಣ ಗುರುಗಳ ಪ್ರತಿಮೆಯನ್ನ ಕಾಣಬಹುದು. ನಾನು ಸುಂದರೇಶ್ವರ ದೇವರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಹೊರಗೆ ಬಂದೆ. ದೇವಸ್ಥಾನದ ಹೊರಗೆ ಬಂದು ಮೆಟ್ಲು ಇಳಿದ ಮೇಲೆ ನಿಮ್ಮ ಬಲಭಾಗದಲ್ಲಿ ಹೋದರೆ, ಸ್ವಲ್ಪ ಒಂದು 20 ಮೀಟರ್ ಬಲಭಾಗದಲ್ಲಿ ಹೋದರೆ ನಿಮಗೆ ಒಂದು ಅತ್ಯದ್ಭುತವಾದಂಥ ಕಲ್ಯಾಣಿ ಕಾಣುತ್ತೆ. ನಿಮಗೆ ತೋರಿಸ್ತೀನಿ ಆ ಕಲ್ಯಾಣಿನ. ನೋಡಿ, ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ಕಲ್ಯಾಣಿ. ಇದು ಹಳೆಯ ಕಾಲದ ಕೇರಳ ಶೈಲಿಯ ಕಲ್ಯಾಣಿ ಇದು. ಕೇರಳದಲ್ಲಿ ನೀವೆಲ್ಲೇ ಹೋಗಿ ದೇವಸ್ಥಾನದ ಅಕ್ಕಪಕ್ಕ ಒಂದು ಕಲ್ಯಾಣಿ ಇದ್ದೇ ಇರುತ್ತೆ. ಅಲ್ಲಿ ಮೇಲೆ ಬಿಲ್ಡಿಂಗ್ಗಳು ಕಾಣಿಸ್ತಿದೆಯಲ್ಲ, ಅದೆಲ್ಲ ಸುಂದರೇಶ್ವರ ದೇವಸ್ಥಾನದ ವತಿಯಿಂದ ಕಮಿಟಿಯವರು ನಡೆಸ್ತಿರುವಂತ ಶಾಲಾ ಕಾಲೇಜುಗಳು. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಕಣ್ಣೂರಿನ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿಂತ್ರ ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಬಸ್ಗಳು ಇಲ್ಲಿ ಡೈರೆಕ್ಟ್ ಇಲ್ಲ, ಆಟೋದವರು ಸಿಗ್ತಾರೆ ನಿಮಗೆ. 50 ರೂಪಾಯಿ ಕೊಟ್ಟರೆ ಆಟೋದವ್ರು ಕರ್ಕೊಂಬಂದು ಬಿಡ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.